ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನ 13 ಜನ ಸದಸ್ಯರು ನನಗೆ ಅಭಿಮತ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ.
ಕೈನಾಗೆ ಮೈಕಿಟ್ರೆ
ಅವರಿಗೆ ನಮ್ಮ ಜೊತೆಯಲ್ಲಿದ್ದಂಥ ಸದಸ್ಯರು 11 ಜನ ಕೂಡ ಅವರಿಗೆ ಮತ ಚಲಾಯಿಸಬೇಕು ಅಂತೇಳಿ
ಒಂದು ಭೂಷಣ.
ಸಹಕಾರ ನೀಡಿದ ಎಲ್ಲ ಮಹನೀಯರಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ.
ಒಮ್ಮತದಿಂದ ನಮ್ಮ ಅಣ್ಣನ ಇವತ್ತು ನಾವು ಗೆಲ್ಸಿದ್ದೀರಿ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ.
ಗ್ರಾಮ ಪಂಚಾಯಿತಿಗಳ ಎರಡನೇ ಅಧ್ಯಕ್ಷಾವಧಿಯ ಕೊನೆ ಅವಧಿಗೆ ಇಂದು ಆನೇಕಲ್ ತಾಲೂಕಿನ ಕರ್ಪೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಯೋಜನೆಗೊಂಡಿತ್ತು. ಈ ಬಾರಿ ಈ ಒಂದು ಚುನಾವಣೆ ತೀವ್ರ ಕುತೂಹಲವನ್ನ ಕೆರಳಿಸಿತ್ತು. ಬಿಜೆಪಿ ಬೆಂಬಲಿತರೇ ಇಬ್ಬರು ನಾಮಪತ್ರಗಳನ್ನ ಸಲ್ಲಿಸಿದರು. ಕೊನೆಯ ಗಳಿಗೆಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದಂತ ಬಿಜೆಪಿ ಬೆಂಬಲಿಗರು ವಾಪಸ್ ಪಡೆದಿದ್ದರಿಂದ ಅವಿರೋಧವಾಗಿ ಬೆಸ್ತಮಾನಹಳ್ಳಿಯ ಕೃಷ್ಣಪ್ಪನವರು ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಬೆಸ್ತಮಾನಹಳ್ಳಿ ಕೃಷ್ಣಪ್ಪನವರ ಘೋಷಣೆ ಆಗ್ತಾ ಇದ್ದಂತೆ ಎಲ್ಲರೂ ಸಂಭ್ರಮಿಸಿದರು. ಬೃಹದಾಕಾರದ ಹೂವಿನ ಹಾರವನ್ನ ಬೃಹತ್ ಬೆಸ್ತಮಾನಹಳ್ಳಿ ಕೃಷ್ಣಪ್ಪನವರಿಗೆ ಹಾಕಿ ಎಲ್ಲರೂ ಕೂಡ ಸಿಹಿ ತಿನ್ನಿಸಿ ಸ್ವಾಗತಿಸಿದರು. ಈ ಒಂದು ಚುನಾವಣೆಯ ರೂವಾರಿ ಆಗಿದ್ದಂತ, ಅಂದ್ರೆ ನೇತೃತ್ವವನ್ನು ವಹಿಸಿದ್ದಂತ ಮಾಜಿ ಅಧ್ಯಕ್ಷರು ಹಾಗೆ ಹಾಲಿ ಸದಸ್ಯರು ಆಗಿರ್ತಕ್ಕಂಥ ದಿನ್ನೂರು ರಾಜುರವರು ಈ ಒಂದು ಚುನಾವಣೆಯ ಉಸ್ತುವಾರಿಯನ್ನ ವಹಿಸಿಕೊಂಡು ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿನ ಎಲ್ಲ ಸದಸ್ಯರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದಾರೆ. ಇಂದು ಕರ್ಪೂರು ಪಂಚಾಯಿತಿಯಲ್ಲಿ ನಡೆದಂತಹ ಚುನಾವಣೆಯ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಶ್ರೀಯುತ ಕೃಷ್ಣಪ್ಪ ಮತ್ತು ತಿಮ್ಮರಾಜು ಅನ್ನುವಂಥ ಇಬ್ಬರು ಸಹ ನಾಮಪತ್ರಗಳನ್ನು ಸಲ್ಲಿಸಿದರು. ಆ ನಾಮಪತ್ರ ಸಲ್ಲಿಸಿದ ಸಂದರ್ಭದಲ್ಲಿ ಆ ಎರಡನ್ನು ಅಂಗೀಕರಿಸಲಾಯಿತು. ನಂತರದಲ್ಲಿ 1 ಗಂಟೆಯಿಂದ 1:15ರವರೆಗೂ ಏನಿತ್ತು ನಾಮಪತ್ರ ಹಿಂತೆಗೆದುಕೊಳ್ಳುವ ಸಂದರ್ಭದಲ್ಲಿ ಶ್ರೀಯುತ ತಿಮ್ಮರಾಜು ಅನ್ನೋರು ನಾಮಪತ್ರವನ್ನು ಹಿಂತೆಗೆದುಕೊಳ್ಳದ ಹಿನ್ನೆಲೆಯಲ್ಲಿ ಆ ಒಬ್ಬರೇ ಒಬ್ಬರು ಕೃಷ್ಣಪ್ಪ ಎಂ ಅನ್ನೋರು ಆ ನಾಮಪತ್ರವನ್ನು ಸಲ್ಲಿಸಿ ಅದನ್ನು ಅಂಗೀಕರಿಸಿ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು.
ಹೌದು, ಗ್ರಾಮ ಪಂಚಾಯಿತಿಗೆ ಇನ್ನು ಕೇವಲ ಅವಧಿ ಮುಕ್ತಾಯಕ್ಕೆ 10 ತಿಂಗಳು ಬಾಕಿ ಉಳಿದಿದೆ. ಈ ಒಂದು ಸಂದರ್ಭದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರಿಂದ ಇದು ತೆರವಾಗಿತ್ತು. ಈಗ ಇಂದು ನಡೆದಂತ ಚುನಾವಣೆಯಲ್ಲಿ ಅವಿರೋಧವಾಗಿ ಬೆಸ್ತಮಾನಹಳ್ಳಿ ಕೃಷ್ಣಪ್ಪನವರನ್ನ ಕರ್ಪೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ದಿನ್ನೂರು ರಾಜುರವರ ನೇತೃತ್ವದಲ್ಲಿ ಪುನರ್ ಆಯ್ಕೆಯನ್ನು ಅಂದ್ರೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಮೂಲಕ ಇಲ್ಲಿ ಬಿಜೆಪಿಯು ಭದ್ರವಾಗಿದೆ, ಇಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳಿಲ್ಲ ಅಂತೇಳಿ ಅವರ ಪ್ರತಿಸ್ಪರ್ಧಿಗಳಿಗೆ ಸಂದೇಶವನ್ನ ರವಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಿಹಿ ತಿನಿಸಿ ಸಂಭ್ರಮಿಸಿದರು. ಈ ಒಂದು ಸಂಭ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನ 13 ಜನ ಸದಸ್ಯರು ನನಗೆ ಅಭಿಮತ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಏನು ಮುಂದಿನ ದಿನಗಳಲ್ಲಿ ನಾನು ಎಲ್ಲರನ್ನೂ ಒಟ್ಟಾಗಿ ಇಟ್ಕೊಂಡು ನಾವೇನು 13 ಜನ ಇದ್ದೀರೋ ಎಲ್ಲರನ್ನೂ ಕೆಲಸ ಕಾರ್ಯಗಳು ಮಾಡಿಕೊಂಡು ಹೋಗ್ತೀನಿ. ಮೊದಲಿಗೆ ನಮ್ಮ ರಾಜಣ್ಣವರು ನೇತೃತ್ವದಲ್ಲಿ ಅವರ ಆಶೀರ್ವಾದ, ಬಸವರಾಜರ ಆಶೀರ್ವಾದ, ರಾಮಣ್ಣರ ಆಶೀರ್ವಾದ, ಆದರಣ್ಣರ ಆಶೀರ್ವಾದ, ವೀಣಮ್ಮನವರ ಆಶೀರ್ವಾದ,
ರಾಧಮ್ಮ,
ರಾಧಮ್ಮನವ್ರದ್ದು, ಜ್ಯೋತಿಲಕ್ಷ್ಮಮ್ಮ, ಆಮೇಲೆ ಮುನಿಯಮ್ಮ, ಅರ್ಜುನಮ್ಮ, ಭಾಗ್ಯಕ್ಕನವ್ರದ್ದು, ತಿಮ್ರಾಪ್ನವ್ರದ್ದು, ಎಲ್ಲರದು ಇಲ್ಲಿ ಹೆಸರು ಹೇಳಕ್ಕೆ ಬರ್ತಾ ಇಲ್ಲ, ನನ್ನ ಫಸ್ಟ್ ಮೀಟು. ಆದ್ರೂ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತೀನಿ.
ನಮ್ಮ ಆದಿನಾರಾಯಣ, ನಮ್ಮ ವೀಣಾ ಆದಿನಾರಾಯಣ ರಿಜನ್ನ ಕೊಟ್ಟಿರೋ ಸಂದರ್ಭದಲ್ಲಿ ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ನಾವೆಲ್ಲ ಕೂತು ನಾವೆಲ್ಲ ಒಂದು ಏನು ಹಿಂದೆಯಿಂದ ನಾವು ಒಂದು ಟೀಮಾಗಿ ಬರ್ತಾ ಇದ್ವಿ. ಏನು 12 ಜನ 13 ಜನ ನಾವು ಒಂದು ಟೀಮಾಗಿ ಬರ್ತಾ ಇದ್ವಿ. ಇವತ್ತು ಸಹ ಯಾರೂ ನಮ್ಮ ಸದಸ್ಯರು, ನಮ್ಮ ಜೊತೆಯಲ್ಲಿರೋಂಥ ಸದಸ್ಯರು ಯಾರೂ ಕೂಡ ಭೇದ ಭಾವ ಮಾಡದೆ ನಾವು ಯಾರು ಕ್ಯಾಂಡಿಡೇಟನ್ನು ಸೂಚನೆ ಮಾಡ್ತೀವಿ ಅವ್ರಿಗೆ ಮತವನ್ನು ಚಲಾವಣೆ ಮಾಡ್ತೀವಿ, ಯಾವುದೇ ರೀತಿ ಗೊಂದಲ ಮಾಡೋದಿಲ್ಲ. ಏನು ನಮ್ಮ ಕೃಷ್ಣಪ್ಪನವ್ರಿಗೆ ಇವತ್ತು ನಾವು ಕ್ಯಾಂಡಿಡೇಟ್ ಆಗಿ ಗುರುತಿಸಿದ್ವಿ. ಅವ್ರಿಗೆ ನಮ್ಮ ಜೊತೆಯಲ್ಲಿದ್ದಂಥ ಸದಸ್ಯರು 11 ಜನ ಕೂಡ ಅವ್ರಿಗೆ ಮತ ಚಲಾಯಿಸಬೇಕು ಅಂತೇಳಿ ಒಕ್ಕರಲ್ಲಿ ಯಾರು ಭೇದ ಭಾವನೆ ಇಟ್ಕೊಂಡಿರ ಅವ್ರನ್ನ ಗೆಲ್ಲಿಸ್ಬೇಕು, ಅವ್ರಿಗೆ ಚೇರ್ಮನ್ಗಿರಿ ಮಾಡಿ ನಾವು ಜೊತೆಯಲ್ಲಿ ಕೆಲಸ ಮಾಡಬೇಕು, ಅವ್ರ ಜೊತೆ ನಾವು ಇರ್ತೇವೆ ಅಂತೇಳಿ ಎಲ್ಲರೂ ಸದಸ್ಯರು ಕೂಡ ನಮಗೆ ಸಪೋರ್ಟನ್ನು ಮಾಡಿದ್ದಾರೆ. ಅದರ ಜೊತೆಯಾಗಿ ನಮ್ಮ ಇಬ್ಬರು ಸದಸ್ಯರು ಕೂಡ ಇವತ್ತು ಆಬ್ಸೆಂಟ್ ಆಗಿರೋ ಮುಖಾಂತರ ನಮಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳು ಹೇಳಲೇಬೇಕಾಗತ್ತೆ. ಯಾಕೆಂದರೆ ಆಬ್ಸೆಂಟು ಆಗಿರೋದ್ರಿಂದ ನಮಗೆ ಬೆಂಬಲ ಘೋಷಿಸಿದ್ದಾರೆ, ನಮಗೆ ಅನುಕೂಲ ಮಾಡಿದ್ದಾರೆ ಅಂತಲೇ ಅರ್ಥ. ಅದರಿಂದ 13 ಸದಸ್ಯರು ಕೂಡ ಇವತ್ತು ನಮಗೆ ಸಹಾಯನ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬಸವರಾಜ್ ಇರ್ಬೋದು, ನಮ್ಮ ಆದಿನಾರಾಯಣ್ ಇರ್ಬೋದು, ಚಿನ್ನಪ್ಪನವ್ರು ಇರ್ಬೋದು, ನಮ್ಮ ತಿಬ್ರಾಯಪ್ಪನವ್ರು ಇರ್ಬೋದು, ನಮ್ಮ ರಾಧಾ ಚಿನ್ನಪ್ಪನವ್ರು ಇರ್ಬೋದು, ಅರ್ಜುನಮ್ಮನವರು ಇರ್ಬೋದು, ನಮ್ಮ ಭಾಗ್ಯಮ್ಮ ಇರ್ಬೋದು, ಮತ್ತು ರಾಮಣ್ಣ. ಮೊದಲನೇದಾಗಿ ರಾಮಣ್ಣ ಅಲ್ಲ, ಅವರು ಧರ್ಮಪತ್ನಿ ಅವರು ಸಹ ಇವತ್ತು ನಮಗೆ ತುಂಬ ಬೆಂಬಲವಾಗಿ ನಿಂತು ನಮಗೆ ಸಹಾಯನ ಮಾಡಿ ತುಂಬ ನಮಗೆ ಅನುಕೂಲವನ್ನು ಮಾಡಿದ್ದಾರೆ. ಅದರಿಂದ ನಾವು ಮುಂದಿನ ದಿನಗಳಲ್ಲೂ ಕೂಡ ಮುಂದೆ ಏನು ನಾವು ಮುಂದೆ ಚೇರ್ಮನ್ಗಳಿಗೆ ನಾವು ಮಾಡಬೇಕು ಅಂದ್ಕೊಂಡಿದ್ದೆವು, ಅವ್ರನ್ನೂ ಕೂಡ ಇದೇ ರೀತಿ ಮಾಡಿ ನಾವು ಮಾತನ್ನು ಉಳಿಸ್ಕೊತೇವೆ, ಪಂಚಾಯಿತಿಯನ್ನು ಕಟ್ತೇವೆ. ಪಂಚಾಯಿತಿಯಲ್ಲಿ ನಮ್ಮ
ಸಹಕಾರ ನೀಡಿದ ಎಲ್ಲ ಮಹನೀಯರಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಏನು ಇವತ್ತು ಕರ್ಪೂರ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಖಾಲಿ ಇರೋದರಿಂದ ಈ ಅಧ್ಯಕ್ಷರನ್ನು ಎಲ್ಲ ಸಹಕಾರದಿಂದ ಎಲ್ಲ ಸದಸ್ಯರು, ರಾಮಣ್ಣ ಆಗಿರ್ಬೋದು, ಬಸವರಾಜ್ ಅವರಾಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಆದಿನಾರಾಯಣ ಅವರಾಗಿರ್ಬೋದು, ಎಲ್ಲರ ಸಮ್ಮುಖದಲ್ಲಿ ಒಮ್ಮತದಿಂದ ಮತ್ತು ಇನ್ನೂ ಇತರೆ ಆಬ್ಸೆಂಟ್ ಆಗಿದ್ದಾರೆ, ಅವ್ರಿಗೂ ಸಹ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಯಾಕಂದರೆ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಬೆಂಬಲ ಕೊಟ್ಟು ಎಂ ಕೃಷ್ಣಪ್ಪನವ್ರನ್ನ ಚೇರ್ಮನ್ ಆಗಿ ಮಾಡಿ ಇದು ಮಾಡಿದ್ದೇವೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜೈ ಹಿಂದ್, ಜೈ karnataka.
ಅಧ್ಯಕ್ಷಸ್ಥಾನ ತೆರವಾಗಿತ್ತು. ಆ ಒಂದು ಅಧ್ಯಕ್ಷಸ್ಥಾನ ನನ್ನ ಸ್ನೇಹಿತರಾದಂತಹ ಎಂ ಕೃಷ್ಣಪ್ಪನವರು ಇವತ್ತು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ. ಅವರಿಗೆ ಮೊದಲದಾಗಿ ಆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಉಪಾಧ್ಯಕ್ಷರು ರಾಚಮಹಳ್ಳಿ ಅರ್ಜುನಪ್ಪ ಪಿಲ್ಲಪ್ಪನವರು ಹಂಗೆ ಮುಂದುವರಿತಾ ಇದ್ದಾರೆ, ಅದಕ್ಕೂ ಸಹ ಶುಭಾಶಯ ತಿಳಿಸ್ತಾ ಇದ್ದೇನೆ. ಏನು ನಮ್ಮ 7 ಗ್ರಾಮಗಳಿಗೂ ಸಮನಾಗಿ ಮೂಲಭೂತ ಸೌಕರ್ಯಗಳನ್ನು ಕಲಿಸ್ಬೇಕಂತ ಕೃಷ್ಣಪ್ಪನವರಲ್ಲಿ ಇವತ್ತು ಮನವಿ ಮಾಡ್ತಾ ಇದ್ದೇನೆ. ಅವರು ಈ ಕಾರ್ಯವನ್ನು ನಡೆಸಿ ಶುಭ ಆಗಲಿ ಅಂತ ಹಾರೈಸ್ತೇನೆ.
ಏನಿವತ್ತು ನಮ್ಮ ಕರ್ಪೂರ ಪಂಚಾಯತಿನಲ್ಲಿ ಎಲ್ಲ ಅಧ್ಯಕ್ಷರ ಚುನಾವಣೆ ಇತ್ತು. ಆ ಚುನಾವಣೆಗೋಸ್ಕರ ನಮ್ಮ ಇಡೀ ಕರ್ಪೂರ ಸದಸ್ಯರು ಎಲ್ಲರೂ ಒಟ್ಟಾಗಿ ನಮ್ಮ ಕೃಷ್ಣಣ್ಣನ ಗೆಲ್ಸ್ಬೇಕಂತ ಒಟ್ಟಾಗಿ ಒಮ್ಮತದಿಂದ ನಮ್ಮ ಅಣ್ಣನ ಇವತ್ತು ನಾವು ಗೆಲ್ಸಿದ್ದೀರಿ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ.
ಈ ಒಂದು ಸಂದರ್ಭದಲ್ಲಿ ಎಲ್ಲ ಮುಖಂಡರು ಮತ್ತು ಎಲ್ಲ ಪಂಚಾಯಿತಿಯ ಸದಸ್ಯರು ಉಪಸ್ಥಿತರಿದ್ದು ಈ ಒಂದು ಚುನಾವಣೆಯ ಸಿಹಿಯನ್ನ ಎಲ್ಲರೂ ಸವಿದು ಸಂಭ್ರಮಿಸಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.